ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ಕನ್ನಡ ಸೋಮುರವರ ನೇತೃತ್ವದಲ್ಲಿ ಏಪ್ರಿಲ್ 23ರಂದು 5ನೇ ವರ್ಷದ ರಾಜ್ಯ ಮಟ್ಟದ ವಿಶ್ವಕರ್ಮ ಜನಜಾಗೃತಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು.
ನಾನು ಕನ್ನಡ ಸೋಮು, ರಾಜ್ಯಾಧ್ಯಕ್ಷರು, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹಾಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ಏನು ಏಪ್ರಿಲ್ 23 ಬುಧವಾರ ಬೆಂಗಳೂರಿನ ಪ್ರತಿಷ್ಠಿತ ರವೀಂದ್ರ ಕಲಾಕ್ಷೇತ್ರದಲ್ಲಿ ವಿಶ್ವಕರ್ಮ ಮಹಿಳಾ ವಿಶ್ವಕರ್ಮ ಜನಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಅದರೊಟ್ಟಿಗೆ ಅವತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಕ್ಕಂಥ ಏನು ಪಂಚವೃತ್ತಿ ಮಾಡ್ತಕ್ಕಂಥ 5 ಜನ ಪುರುಷ ಮಹಿಳೆಯರು ಮತ್ತು 5 ಜನ ಮಹಿಳೆಯರಿಗೆ ನಾವು ಅವತ್ತು ಸಾಧಕರ ಸನ್ಮಾನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ವಿವಿಧ ಕ್ಷೇತ್ರಗಳು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಗೈದಿರೋದ್ರಿಂದ ಅದು ಕ್ರೀಡೆ ಆಗ್ಬೋದು, ಮತ್ತು ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಚಿತ್ರಕಲೆ ಆಗ್ಬೋದು, ಸಂಬಂಧಪಟ್ಟ ಎಲ್ಲ ಕ್ಷೇತ್ರಗಳಿಗೂ ಗುರುತಿಸ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಅವತ್ತು ಗುರುತಿಸಿ ಗೌರವಿಸುವಂಥ, ಅವರಿಗೆ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಿಶ್ವಕರ್ಮ ಸಮಾಜದ ದಿಟ್ಟ ಹೋರಾಟಗಾರ್ತಿ ಹಾಗೂ ನಮ್ಮ ಕರ್ನಾಟಕ ಅಹಿಂದ ವರ್ಗಗಳ ವೇದಿಕೆ ಮಹಿಳಾ ರಾಜ್ಯಾಧ್ಯಕ್ಷರು, ನಮ್ಮ ವಿಶ್ವಕರ್ಮ ಸಮಾಜದ ಮಹಿಳಾ ರಾಜ್ಯಾಧ್ಯಕ್ಷರು, ಹಾಗೆ ನಮ್ಮ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ಹಿತೈಷಿಗಳು ಆಗಿರ್ತಕ್ಕಂಥ ಶ್ರೀಮತಿ ಡಾಕ್ಟರ್ ವಸಂತ ಮುರಳೀರವರನ್ನು ಆ ಕಾರ್ಯಕ್ರಮದ ಸಮ್ಮೇಳನ ಸರ್ವಾಧ್ಯಕ್ಷರನ್ನಾಗಿ ನಾವು ಮಾಡಿದ್ದೇವೆ. ಆ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡಿದ್ದಾರೆ. ಹಾಗೆ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅಣ್ಣನವರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ಕ್ರೀಡಾ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ರವರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಕಾರ್ಮಿಕ ಸಚಿವರು, ಹಾಗೆ ನಮ್ಮ ಹಿಂದುಳಿದ ವರ್ಗಗಳ ಇಲಾಖೆ ಸಚಿವರು, ಹಾಗೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಸಹ ಈ ಕಾರ್ಯಕ್ರಮ ಆಗಮಿಸ್ತಾ ಇದ್ದಾರೆ. ಮತ್ತು ಬೇರೆ ಬೇರೆ ಭಾಗಗಳ ಶಾಸಕರು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಆ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಏನು ಹೊಸದುರ್ಗ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಜಲಪುರುಷ ಆಧುನಿಕ ಭಗೀರಥ BG ಗೋವಿಂದಪ್ಪನವರ ಒಂದು ನೇತೃತ್ವದಲ್ಲಿ ಈ ಒಂದು ವಿಶ್ವಕರ್ಮ ಜನಜಾಗೃತಿ ಸಮಾವೇಶ ಅವರ ರಾಜಕೀಯ ಬದುಕಿನ ಮುನ್ನೆಲೆಯಲ್ಲಿ ನಾವು ಅವರ ಜೊತೆಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ 45 ಲಕ್ಷ ವಿಶ್ವಕರ್ಮರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ನಾನು ಎಲ್ಲ ನಮ್ಮ ಸಮಾಜದ ಹಿರಿಯ ನಾಯಕರಲ್ಲಿ ವಿನಂತಿ ಮಾಡಿಕೊಡ್ತೇನೆ. ಜೈ ವಿಶ್ವಕರ್ಮ.
ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಿದ್ದೀನಿ. ನನ್ನ ಹೆಸರು ಗಿರಿಜಾ ಆಚಾರ್ಯ ಅಂತ. ಈಗ ಸರ್ ಕೂಡ ಹೇಳಿದ್ರು ಮತ್ತು ಮೇಡಮ್ ಕೂಡ ಹೇಳಿದ್ರು, ನಮ್ಮ ಕಮ್ಯುನಿಟಿಲಿ ತುಂಬ ಕುಂದುಕೊರತೆಗಳು. ನಿಜ ಹೇಳಬೇಕು ಅಂತಂದರೆ ನೋಡೋರಿಗೆಲ್ಲ ಕೇಳೋರಿಗೆಲ್ಲ ವಿಶ್ವಕರ್ಮ ಅಂದರೆ ಒಂದು ಎತ್ತರ ಸ್ಥಾನದಲ್ಲಿರುವಂಥ ಒಂದು ಕಮ್ಯುನಿಟಿ. ಕೇಳೋರಿಗೆ ಓ ವಿಶ್ವಕರ್ಮ. ಇವಾಗ ಒಂದು ರಾಜ್ಯನೇ ಆಗಲಿ ಒಂದು ಹಳ್ಳಿನೇ ಆಗಲಿ ಏನೇ ಇಂಪ್ರೂವ್ಮೆಂಟ್ಸ್ ಬೇಕಾಗಿರೋದು ಪಂಚವೃತ್ತಿಗಳು. ಇವಾಗ ಸರ್ ಹೇಳಿದ್ರು ಕಮ್ಮಾರಿಕೆ, ಚಿನ್ನ ಮಾಡೋದು, ಬಡ್ಗಿ ಕೆಲಸ ಮಾಡೋದು, ಮರಗೆಲಸ ಮಾಡೋದು, ಸೊ ಮತ್ತು ಮಡಿಕೆ ಮಾಡೋದು, ಕುಂಬಾರ. ಸೊ ಎಲ್ಲ ಕಮ್ಯುನಿಟೀಸು ನಮಗೆ ಬರೋದ್ರಿಂದ ಎಲ್ಲ ಕಡೆನೂ ನಮ್ಮ ಪಾತ್ರ ಇದ್ದೇ ಇರುತ್ತೆ. ಆದರೆ ಎಲ್ಲ ಕಡೆ ನಾವು ಕೆಲಸ ಮಾಡ್ತಿದ್ದೀವಿ, ನಮ್ಮನ್ನು ನಾವು ಗುರುತಿಸ್ಕೊಳ್ಳೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ವಿ, ನಮ್ಗೆ ಅವಕಾಶಗಳು ಸಿಗ್ತಾ ಇಲ್ಲ. ಈಗ ಮೇಡಮ್ ಹೇಳಿದ್ರು MLA seat, MLC seat ಯಾವುದು ನಮ್ಗೆ ಆಗ್ತಾ ಇಲ್ಲ, ಯಾಕೆ? ನಮ್ಗೆ ಸಪೋರ್ಟ್ ಇಲ್ಲ. ಹೇಳಿದ್ರು ಜನರಲ್ಸು ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆಲ್ಲ ಇಷ್ಟು ಪರ್ಟಿಕ್ಯುಲರ್ ಮೀಸಲಾತಿ ಇದೆ ಅಂತ ಹೇಳಿದ್ರು. ಇದೆ, ನಾನು ಒಪ್ಕೊಳ್ತೀನಿ. ಅದು ನಮ್ಮಲ್ಲೇ ಬೇರೆ ಪ್ರವರ್ಗದವ್ರಿಗೆ ಸಿಗ್ತಿದೆಯಾ ವಿನಃ ನಮಗೆ ಸಿಗ್ತಿಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಈಗ ವಿಶ್ವಕರ್ಮ ಕಮ್ಯುನಿಟಿ ಅಂತ ಅಂದರೆ ನಾವು ಮ್ಯಾಕ್ಸಿಮಮ್ ಎಲ್ಲ ಥರದಲ್ಲೂ ಎಲ್ಲ ವಿಷಯಗಳಲ್ಲೂ ನಾವಾಗ ನಾವೇ ಮುಂದೆ ಹೋಗ್ತಾ ಇದ್ದೀವಿ. ನಮ್ಮನ್ನು ಯಾರು ಗುರುತಿಸ್ತಿಲ್ಲ. ನಮಗೆ ಬೇಕಾಗಿ ನಾವು ಸುಮ್ಮನೆ ಗುರುತಿಸೋದು ಬೇಡ, ನಾವು ಅದಕ್ಕೆ ತಕ್ಕನಾಗಿ ನಾವು ಕೆಲಸ ಮಾಡ್ತಿದ್ದೀವಿ, ಬಟ್ ಅಂದರೂ ನಮಗೆ ಅದಕ್ಕೆ ತಕ್ಕನಾದ ಪ್ರತಿಫಲ ಯಾಕೆ ಸಿಗ್ತಿಲ್ಲ? ಸೊ ಹಾಗಾಗಿ ವಿಶ್ವಕರ್ಮ ಸಮ್ಮೇಳನ ಮಾಡ್ತಾ ಇದ್ದೀವಿ, ಜನಜಾಗೃತಿ ಸಮ್ಮೇಳನ ಮಾಡ್ತಾ ಇದ್ದೀವಿ. ಇಲ್ಲಿಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಕುಂದು ಕೊರತೆಗಳನ್ನು ಯಾರು ಪರಿಗಣಿಸ್ತಾರೆ, ಯಾರು ನಮಗೆ ಸಹಾಯ ಮಾಡ್ತಾರೆ, ಆ ಎಲ್ಲ ಸಚಿವರುಗಳು, ನಮಗೆ ಬೇಕಾಗಿರೋ ಸಚಿವರುಗಳನ್ನೆಲ್ಲ ನಾವು ಆಹ್ವಾನ ಕೊಟ್ಟಿದ್ದೀವಿ. ಎಲ್ರಿಗೂ ನಮ್ದು ಇದೇನಿದೆ ಇವಾಗಿನ ಕಾಲದಲ್ಲಿ ಹೆಂಗಾಗಿದೆ, ನಾವು ಒಬ್ರು ಸಚಿವರ ಹತ್ರ ಹೋಗ್ಬಿಟ್ಟು ನಮ್ಗೆ ಈ ಥರ ಹೆಲ್ಪ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಯಾವುದೂ ಆಗಲ್ಲ. ಸೊ ನಾವು ಹೋಗ್ಬಿಟ್ಟು ಅವ್ರಿಗೆ ಇದಾಗಲೇಬೇಕು ಅಂತ ನಾವು ಕುತ್ಕೊಂಡ್ರೆ ಮಾತ್ರ ನಮ್ಮ ಕೆಲಸಗಳಾಗುತ್ತೆ. ಸೊ ಹಾಗಾಗಿ ಎಲ್ಲ ನಮಗೆ ಬೇಕಾಗಿರುವಂಥ ಈ ರಾಜಕೀಯದಲ್ಲಿ ಇರುವಂಥವ್ರಿಗೆಲ್ಲ ನಾವು ಹೋಗಿ ಮನವಿ ಕೊಟ್ಟಿದ್ದೀವಿ. ಆ್ಯಂಡ್ ಎಲ್ಲರೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಆಹ್ವಾನ ಕೂಡ ಕೊಟ್ಟಿದ್ದೀವಿ, ಎಲ್ಲರೂ ಬರ್ತಾರೆ.
ಎಲ್ಲರಿಗೂ ನಮಸ್ಕಾರ. ಏನಿಲ್ಲ, ನಾನು 2012-13 ಸಾಲಿನಲ್ಲಿ ಗದಗ ತಾಲೂಕು ವತಿಯಿಂದ MLA ಸೀಟಿಗೆ ನಾನು ನಿಂತ್ಕೊಂಡಿದ್ದೆ JDS. ಈಗ ಸರ್ ಹೇಳ್ದಂಗೆ ವಿಶ್ವಕರ್ಮ ಅಂತಂದರೆ ಅವರು ಒಂದು ಥರನೇ ನೋಡ್ತಾರೆ ನಮಗೆ. ಜಲ್ದಿ ನಮ್ಗೆ ಯಾವುದೇ ರೀತಿ ಸ್ಥಾನಮಾನ ಕೊಡೋಕ್ಕೆ ಯೋಚನೆನೇ ಮಾಡ್ತಾರೆ. ಆ ರೀತಿ ನಾನು JDS ನಿಂತಾಗ ನನಗೆ ಟಿಕೆಟ್ ಕೊಡೋಂಥ ಒಂದೇ ದಿನದಲ್ಲಿ ಚೇಂಜ್ ಆಯಿತು. ಯಾಕೆ ಅದು ವಿಶ್ವಕರ್ಮದವಳು ಅಂತ ಅಷ್ಟೇ ಇದು ಮಾಡಿ ನನಗೆ ಸೈಡ್ ಹಾಕಿದ್ರು.
ಯಾವ ಕ್ಷೇತ್ರ? ಯಾವ ವಿಧಾನಸಭಾ ಕ್ಷೇತ್ರ?
ಇದು ಗದಗದ್ದು, ಗದಗ.
ಗದಗದ್ದು. ಅಲ್ಲಿ ನಾನು ನಿಂತ್ಕೊಂಡಿದ್ದೆ 2012-13 ಸಾಲಲ್ಲಿ. ವಿಶ್ವಕರ್ಮ ಅಂತ ಹೇಳಿ ನನಗೆ ಸೈಡ್ ಇಟ್ಟರು ಅವರು. ಆದರೂ ನಾನು ಬಿಡಲಿಲ್ಲ, ಬೇರೆ ಪಕ್ಷದಿಂದ ನಾನು ನಿಂತ್ಕೊಂಡೆ. ಅದೇ ಆ ರೀತಿ ನಮಗೆ ಕೀಳಾಗಿ, ಅಂದರೆ ಕೀಳಂತಲ್ಲ, ಒಂಥರನೇ ನೋಡ್ತಾರೆ. ವಿಶ್ವಕರ್ಮ ಅಂದ್ರೇ ಒಂಥರ ನೋಡ್ತಾರೆ.
ಹಂಪಿ ಉತ್ಸವ ನಡೆಯಿತು, ಬಹಳ ಅದ್ಧೂರಿಯಾಗಿ ನಡೆಯಿತು. ಸರ್ಕಾರದಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ವೆಚ್ಚವನ್ನು ಮಾಡಿದರು. ಆದರೆ ಆ ಕಲ್ಲಿನ ರಥವನ್ನು ಮಾಡಿದಂಥ ವಿಶ್ವಕರ್ಮನ ಮಾತ್ರ ಮರೆತು. ಯಾವುದೇ ಧರ್ಮ ಗುರುಗಳು ಅಲ್ಲಿರಲಿಲ್ಲ, ಯಾವುದೇ ನಾಯಕರು ಅಲ್ಲಿರಲಿಲ್ಲ. ಇಡೀ ಜಗತ್ತನ್ನ ಸೂಜಿಗಲ್ಲಿನಂತೆ ಆ ಕಲ್ಲಿನ ರಥದ ಚಿತ್ರವನ್ನು ನಮ್ಮ ನೋಟಿನ ಮೇಲೆ ಹಾಕ್ತಾರೆ. ಆದರೆ ವಿಶ್ವಕರ್ಮನ ಮಾತ್ರ ಮರೀತಾರೆ. ಇದು ಅತ್ಯಂತ ನೋವಿನ ಸಂಗತಿ. ಇವತ್ತು ವಿಶ್ವಕರ್ಮರ ಸ್ಥಿತಿ ಏನಾಗಿದೆ? ಹಳ್ಳಿಯಲ್ಲಿ ಅತ್ಯಂತ ಬಡತನದಿಂದ ಬಹಳ ನೋವಿನಿಂದ ಬದುಕ್ತಾ ಇದ್ದಾರೆ. ನಮಗೆ ಯಾವ ರೀತಿ ಹಳ್ಳಿಗಳಲ್ಲಿ ನಮ್ಮನ್ನು ಕಾಣ್ತಾ ಇದ್ದಾರೆ ಅಂದರೆ ನಮಗೆ ಆ ಪದ ಬಳಸ್ತಾರೆ ಅಂದ್ರೆ ನೋವಾಗುತ್ತೆ ಅದ್ರ ಬಗ್ಗೆ. ನಿಮಗೆಲ್ಲರಿಗೂ ಗೊತ್ತು, ಬೇಲೂರಿನ ದೇವಸ್ಥಾನ ಕಟ್ಟಿದಂಥ ಇಡೀ ಜಗತ್ತಿನ 270 ದೇಶಗಳಿಂದಲೂ ಕೂಡ ಆ ಅದ್ಭುತನ ನೋಡಕ್ಕೆ ಬರ್ತಾರೆ. ಆದರೆ ವಿಶ್ವಕರ್ಮರು ಹೊಟ್ಟೆಗಿಲ್ಲದೆ ಇವತ್ತು ಕೂಡ ಹಳ್ಳಿನಲ್ಲಿ ಭಾಳ ಬದುಕ್ತಾ ಇದ್ದಾರೆ. ಇದನ್ನು ಜಾಗೃತಿ ಮೂಡಿಸೋದು ಯಾವಾಗ? ಒಂದು ಹಳ್ಳಿ ಕಟ್ಟದವನು ಯಾರು? ಒಬ್ಬ ಕಬ್ಬಿಣದ ಕೆಲಸ ಮಾಡುವ ಕಮಾರ. ಹಳ್ಳಿಯಲ್ಲಿ ಒಂದು ಕುಲುಮೆ ಇಲ್ಲ ಅಂದ್ರೆ ಇವತ್ತು ಮಾನವ ಬದುಕೇ ಇಲ್ಲ. ಎಲ್ಲರೂ ಆದಿ ಮಾನವನಾಗಿ ಬದುಕಬೇಕಾಗಿತ್ತು. ಏನಾಗಿದೆ ಅವನ ಸ್ಥಿತಿ? ಬಹಳ ಜನ ಅವನನ್ನು ತುಚ್ಛವಾಗಿ ಕಾಣುವಂಥ ಒಂದು ಪರಿಸ್ಥಿತಿ ಇವತ್ತಿದೆ. ಐದು ವೃತ್ತಿಗಳು ಅಂದರೆ ಚಿನ್ನ, ಕಬ್ಬಿಣ, ಶಿಲ್ಪಕಲೆ ಇವೆಲ್ಲ ಹಳ್ಳಿಯನ್ನು ಕಟ್ಟಿದಂಥವು. ಆದರೆ ಯಾರು ಇದನ್ನು ಗುರುತಿಸ್ತಾ ಇಲ್ಲ. ನಿಮಗೆಲ್ಲರಿಗೂ ಮಿತ್ರರೇ, ಎಲ್ಲರಿಗೂ ಗೊತ್ತಿರೋ ಹಾಗೆ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಅಂತ ಇದೆ. ಇದುವರೆಗೂ ಕೂಡ ಅದಕ್ಕೆ ಎಲ್ಲೋ ಒಂದಷ್ಟು ಹಣವನ್ನು ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ಹಾಗೆ ಅದಕ್ಕೊಂದು ಅಧ್ಯಕ್ಷರು ಕೂಡ ಇದುವರೆಗೂ ನೇಮಿಸಿಲ್ಲ. ಸ್ವಾತಂತ್ರ್ಯ ಬಂದು 75 ವರ್ಷ ಆಯಿತು, ಇದುವರೆಗೂ ಕೂಡ ಒಬ್ಬ ಶಾಸಕರಾಗಿ ಈ ಸಮಾಜದಿಂದ ಗೆದ್ದೇ ಇಲ್ಲ.